ಯಾವ ಶಬ್ದಗಳಿಂದ ಕರಿಬೇಕು? ಮೂರ್ಖ ಅಂತ ಕರಿಬೇಕಾ ನಾನು ಅಂತ ಕೇಳಿದ್ದಾರೆ, ನಾವು ಗಮನಿಸಿರ್ಬೋದು.
ಏನು ಬೇಕಾದ್ರೂ ಕರೀರಿ ಸರ್. ನಿಮ್ಮನ್ನು ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ಕರೀತಾರೆ ಅಂತ ಒಂದ್ಸರಿ ಕಾಮೆಂಟ್ಸ್ ತೆಗೆದು ನೋಡಿ. ನಿಮ್ಮನ್ನು ಏನೇನು ಕರೀತಾರೆ ಅಂತ ಹೇಳಿದ್ರೆ ನೀವು ಮುಖ ಮುಚ್ಕೊಂಡು ಓಡಾಡಬೇಕಾಗುತ್ತೆ. ಆ ಥರ ಕಾಮೆಂಟ್ಸ್ ನಿಮಗಿರುತ್ತೆ. ದಯವಿಟ್ಟು ಇದೆಲ್ಲ ಬಿಟ್ಬಿಡಿ. ನೀವೊಂದು ರಾಜ್ಯದ ಗುರುತರ ಸ್ಥಾನದಲ್ಲಿರುವಂಥವ್ರು, ನಿಮಗೆ ನೀವು ಕಾನೂನು ಪದವೀಧರರು, ಆ ಮೂಡಾಕಿ ಹದಿನಾಲ್ಕು ಸೈಟನ್ನು ಟೋಪಿ ಹಾಕಿದಿರಿ ಅಂತ ಗೊತ್ತಿದ್ರು ಕೂಡ ಇಲ್ಲಿ ಬಂದು ಬಡಾಯಿ ಕೊಚ್ಚಕ್ಕೆಲ್ಲ ಬರಬೇಡಿ. ಅವೆಲ್ಲ ಮನೆ ಒಳಗಡೆ ಇಟ್ಕೊಬಿಡಿ ಅಷ್ಟೇ.
ಸರ್, ಹಿಂದೂಗಳಲ್ಲಿ ಅಸಮತ ಅಸಮಾನತೆ ಇದೆ, ಅದಕ್ಕೆ ಮತಾಂತರವಾಗ್ತಿದ್ದಾರೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ.
ನಾನು ಒಂದು ಕೇಳಲಿಕ್ಕೆ ಬಯಸ್ತೇನೆ. ಹಿಂದೂಗಳಲ್ಲಿ ಅಸಮಾನತೆ ಇದೆ, ತಾರತಮ್ಯ ಇದೆ ಅನ್ನೋ ಕಾರಣಕ್ಕೆ ಕ್ರೈಸ್ತರಾಗಿಯೋ ಮುಸಲ್ಮಾನರಾಗಿಯೋ ಕನ್ವರ್ಟ್ ಆದರು ಅಂತ ತಿಳ್ಕೊಳ್ಳಿ. ಕನ್ವರ್ಟ್ ಆದಮೇಲೆ ಅಲ್ಲಿ ಸಮಾನತೆ ಅನ್ನೋದು ಸಿಗಬೇಕಲ್ವಾ? ಕನ್ವರ್ಟ್ ಆದಮೇಲೆ ನಮ್ಮ ಕನ್ವರ್ಟ್ ಆಗಿರುವಂಥ ನಮ್ಮ ಕಾಲೋನಿಯ ಜನರಿಗೆ ಜೊತೆ K J George, Margaret Alva, Oscar Fernandes ಇಂಥವರೆಲ್ಲ ಸಂಬಂಧ ಬೆಳೆಸ್ಬೇಕು ತಾನೆ? ಸಮಾನತೆ ಸಿಗಬೇಕಲ್ವಾ? ಸಂಬಂಧ ಬೆಳೆಸ್ತಿದ್ರಾ? ಅಲ್ಲಿ ಹೋಗಿ ಕನ್ವರ್ಟ್ ಆಗಿ ಆದ್ಮೇಲೂ ಕೂಡ ಜೀಸಸ್ದು ಏನು ಹೇಳಿ, ಜೀಸಸ್ ಹುಟ್ಟಿರೋದು ಜಗತ್ತಿನ ಪಾಪ ಪರಿಹಾರಕ್ಕಂತೆ, ನೀವು ಜೀಸಸ್ಸನ್ನು ನಂಬಿದರೆ ನಿಮ್ಮ ಪಾಪ ಪರಿಹಾರ ಆಗುತ್ತಂತೆ. ಇವರೆಲ್ಲರೂ ಕೂಡ ಕನ್ವರ್ಟ್ ಆಗೋಗ್ಬಿಟ್ರಲ್ಲ. ಕನ್ವರ್ಟ್ ಆದ್ಮೇಲೂ ಕೂಡ ಆದಿ ಕರ್ನಾಟಕ ಕ್ರೈಸ್ತ, ಬಲಿಜ ಕ್ರೈಸ್ತ, ಗೌಡ ಕ್ರೈಸ್ತ, ಲಿಂಗಾಯತ ಕ್ರೈಸ್ತ, ಬ್ರಾಹ್ಮಣ ಕ್ರೈಸ್ತ, ಅದರಲ್ಲಿ ಮಾಧ್ವ ಕ್ರೈಸ್ತ ಅಲ್ಲಿ ಯಾಕೆ ಬಂತು? ಸಮಾನತೆ ಸಿಕ್ಕಾಗಿದೆಯಲ್ಲ ಸರ್. ಸಮಾನತೆ ಸಿಕ್ಕಿ ಆದಮೇಲೆ ಅವ್ರನ್ನ ರಿಸರ್ವೇಷನ್ ಪರಿಧಿಯಿಂದ ಆಚೆ ಇಡಬೇಕಲ್ವಾ? ನೀವು ಜಾತಿ ಗಣತಿ ಒಳಗಡೆ ಮತ್ತೆ ನಲವತ್ತೇಳು ಸಬ್ ಕಾಸ್ಟ್ಗಳು ಏನು ಹಿಂದೂ ಸಬ್ ಕಾಸ್ಟ್ಗಳನ್ನ ಅದಕ್ಕೆ ಮುಂದಕ್ಕೆ ಕ ಕ್ರಿಶ್ಚಿಯನು ಕ್ರಿಶ್ಚಿಯನ್ ಅಂತ ಸೇರಿಸ್ಕೊಂಡು ಯಾಕೆ ಮಾಡಿದ್ರಿ? ಸಮಾನತೆ ಅಲ್ಲಿ ಸಿಗಬೇಕಿತ್ತಲ್ಲ ಸರ್.